S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ನಗರದಲ್ಲಿ ದಸರಾ ಕ್ರೀಡಾಕೂಟ. ವೇಗದ ರಾಜನಾಗಿ ಹೊರಹೊಮ್ಮಿದ ವಿಜೇಶ್ ದಯಾನಂದಚಾರಿ, ವಿದ್ಯಾಭಾರತಿ ಪ್ರೌಢಶಾಲೆ ಹಾನಗಲ್ ಇವರು ವೀರಾಗ್ರಣ ಪ್ರಶಸ್ತಿಯನ್ನ ಸ್ವೀಕರಿಸಿತು ಹಾಗೂ ಕಳೆದ ದಿನಗಳ ಹಿಂದೆ ಹಾವೇರಿ ಜಿಲ್ಲೆಯಲ್ಲಿ ನೂರು ಮೀಟರ್ ಪ್ರಥಮ ಸ್ಥಾನ ಗಿಟ್ಟಿಸಿಕೊಂಡಿದ್ದಾನೆ ಮತ್ತು ಹಾನಗಲ್ ತಾಲೂಕಿನ ದಸರಾ ಕ್ರೀಡಾಕೂಟದಲ್ಲಿ ನೂರು ಮೀಟರ್, ಎರಡ್ನೂರು ಮೀಟರ್ನಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾನೆ. ವಿವಿಧ ಆಟದಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದು ವೀರಾಗ್ರಣಿ ಬಾಲಕ ಆಗಿದ್ದಾನೆ. ಈ ಸಂದರ್ಭದಲ್ಲಿ ವಿವಿ ಸಾಲಿಮಠ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾನಗಲ್ ಮತ್ತು ಅತಿಥಿಗಳಾದ ಅಧ್ಯಕ್ಷರು ಮಮತಾ ಆರ್ಯಗೋಪ್, ಉಪಾಧ್ಯಕ್ಷರು ವೀಣಾಗುಡಿ, ಮುಖ್ಯ ಅತಿಥಿಗಳು ಜರಾಲ್ಡೋ ಡಿಸೋಜಾ ಅಲ್ ಲೋಯಾಲ ವಿಕಾಸ ಕೇಂದ್ರ ಹಾನಗಲ್, ಅತಿಥಿಗಳು ನಿವೃತ್ತ ಪ್ರಾಂಶುಪಾಲರು ಮಾರುತಿ ಶಿಡ್ಲಪುರ ಹಾಗೂ ಜಿಲ್ಲಾ ಯುವ ಸಬಲೀಕರಣ ಅಧಿಕಾರಿಗಳು ಹಾವೇರಿ ಜಿಲ್ಲಾ ಬಿಎಚ್ ಲತಾ, ದೈಹಿಕ ಶಿಕ್ಷಕರಾದ ಎಲ್ವಿ ಹುಗುಲುವಾಟ, ಬಿಎಂ ದಿಡಗೂರು ಸೇರಿದಂತೆ ಇನ್ನು ಅನೇಕರು ಗಣ್ಯಮಾನ್ಯರು ಸೇರಿದಂತೆ ಶಿಕ್ಷಕರು, ಶಿಕ್ಷಕಿಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿಗಾರ Maltesh B Tumrikoppa, S one T V news Kannada, Hangal.
ರಾಜ್ಯ ಮಟ್ಟದ ಆಟಗಾರ ವಿನೋದ್ ಚಾರಿ ಅವರ ತಂದೆ ತಾಯಿಯ ಆಶೀರ್ವಾದದಿಂದ ಆತ ಬಾಲಕ ನಮ್ಮ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಅತ್ಯುತ್ತಮವಾದ ಹೆಸರನ್ನು ತಂದಿದ್ದಾನೆ. ವಿನೋದ್ ವಿನೋದ್ ಚಾರಿ ಉತ್ತಮವಾದ ಆಟಗಾರ, ಚಿನ್ನದ ರಾಜ, ಓಟದ ವೇಗದ ಸರದಾರ. ಅವರ ತಂದೆಯ ಒಂದು ಮಾರ್ಗದರ್ಶನ ಮತ್ತು ಆ ಶಾಲೆಯ ಒಂದು ಮಾರ್ಗದರ್ಶನದಿಂದ ಆ ವಿದ್ಯಾರ್ಥಿ ಹದಿನಾಲ್ಕನೇ ವರ್ಷದ ಬಾಲಕರ ಪ್ರಾಥಮಿಕ ವಿಭಾಗದಿಂದ ಮೈಸೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಆಟದಲ್ಲಿ ದ್ವಿತೀಯ ಸ್ಥಾನ ಪಡೆದು ನಮ್ಮ ಹಾವೇರಿ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾನೆ. ಆತನಿಗೆ ಇದೇ ರೀತಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ತರಲಿ ಎಂದು ಆಶಿಸುತ್ತಾ ಜೋರಾದ ಚಪ್ಪಾಳೆ. ಎಲ್ಲ ಮಕ್ಕಳು ಆತನನ್ನ ಹೆಮ್ಮೆಯಿಂದ ಚಪ್ಪಾಳೆ ಹಾಕ್ಬೇಕು ಕೇಳ್ಕೊಳ್ತಾ ಇದ್ದೇನೆ. ಚಪ್ಪಾಳೆ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.